ಹಾಯ್, ಹಲೋ, ನಮಸ್ಕಾರ. ಬಸ್ ಸ್ಟ್ಯಾಂಡ್ ಮಾಸ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾವು ಇವತ್ತಿರೋ ಜಾಗ ಯಾವುದಪ್ಪ ಅಂದರೆ ಹೊನ್ನಾವರ ಗ್ರಾಮ. ಇಲ್ಲೊಬ್ರು ವ್ಯಕ್ತಿ ಕುರಿ ಮತ್ತು Meke shed ನಿರ್ಮಾಣ ಮಾಡಿದ್ದಾರೆ. ಇದರಲ್ಲಿ ಕುರಿ ಮತ್ತು ಮೇಕೆ ಸಾಕ್ತಾ ಇದ್ದಾರೆ. ಯಾವ ರೀತಿ ಸಾಕ್ತಾ ಇದ್ದಾರೆ, ಇದು ಶೆಡ್ ನಿರ್ಮಾಣ ಮಾಡೋದಕ್ಕೆ ಎಷ್ಟು ಖರ್ಚಾಯಿತು, ಎಷ್ಟು ಆದಾಯ ಗಳಿಸ್ತಿದ್ದಾರೆ, ಪ್ರತಿಯೊಂದು ಮಾಹಿತಿನ ಅವ್ರ ಮುಖಾಂತರನೇ ತಿಳ್ಕೊಳ್ಳೋಣ. ಬನ್ನಿ, ಅವ್ರನ್ನ ಇಂಟರ್ವ್ಯೂ ಮಾಡೋಣ ಬನ್ನಿ.
ಸರ್ ನಮಸ್ತೆ, ನಿಮ್ಮ ಹೆಸರು ಮತ್ತು ನಿಮ್ಮ ಅಡ್ರೆಸ್ ಅಂತ ತಿಳಿಸ್ಕೊಡಿ ಸರ್.
ನಮಸ್ತೆ ನನ್ನ ಹೆಸರು HK Manjunath ಅಂತೇಳಿ, ಹೊನ್ನಾವರ ಗ್ರಾಮ.
ಈ ಶೆಡ್ನ ನಿರ್ಮಾಣ ಮಾಡಿ ಎಷ್ಟು ವರ್ಷ ಆಯಿತು ಸರ್?
2 ವರ್ಷ ಆಯಿತು.
2 ವರ್ಷ ಆಯಿತು. ಎಷ್ಟೆಲ್ಲ ಖರ್ಚು ಬಂದಿರ್ಬೋದು ಶೆಡ್ ನಿರ್ಮಾಣಕ್ಕೆ?
ಈ ಶೆಡ್ ನಿರ್ಮಾಣ ಮಾಡೋದಕ್ಕೆ ಸುಮಾರು ಒಂದು 6.5 ಲಕ್ಷ ಖರ್ಚು ಬಂದಿದೆ.
ಹಾಂ, ಫೈನಲ್ಲು ಲೇಬರ್ನ ಯೂಸ್ ಮಾಡಿಕೊಂಡು 6.5 ಲಕ್ಷ ನಿಮಗೆ ಶೆಡ್ಗೆ ಖರ್ಚು ಬಿದ್ದಿದೆ.
6.5 ಲಕ್ಷ ಖರ್ಚು ಬಂದಿದೆ. ಹೌದು.
ಈ ಥರ ಹೈಟೆಕ್ ಶೆಡ್ನ ಯಾಕೆ ಮಾಡಬೇಕು ಅನ್ನಿಸ್ತು ನಿಮಗೆ?
ಏಕೆ ಅಂತ ಅಂದರೆ ದಿನ ಬೆಳಗಾದರೆ ಗಂಜಲ ಮತ್ತು ಅದು ಇಕ್ಕೆಗಳನ್ನೆಲ್ಲ ಅಲ್ಲೇ ಹಾಕ್ಕೊಳ್ಳುತ್ತೆ, ಅದ್ರ ಮೇಲೆ ಮಲ್ಕೊಳ್ತವೆ. ಬೆಳಗ್ಗೆ ಎದ್ದರೆ ಮೈಯೆಲ್ಲ ಗಲೀಜುಗಳಾಗುತ್ತೆ. ಅದರಿಂದ ಇದರಲ್ಲಿ ಏನೂ ಇಲ್ಲ. ನಾವು ಸುಮಾರು ಈಗ ನಾನು 6 ಅಡಿ ಹೈಟು ಇಟ್ಬಿಟ್ಟು ಶೆಡ್ ಮಾಡ್ತಿದ್ದೀನಿ. ಅದರಿಂದ ಒಂದು ವರ್ಷಕ್ಕೆ ಒಂದು ಬಾರಿ ಎರಡು ಬಾರಿನೂ ನಾವು ಇಕ್ಕೆ ತೆಗಿಯಂಗಿಲ್ಲ, ಕಸ ಎತ್ತೋಗಿಲ್ಲ. ಒಂದೇ ಸಾರಿ ಬೇಕಾದರೂ ನಾವು ಟ್ರ್ಯಾಕ್ಟ್ರಲ್ಲಿ ಶಿಫ್ಟ್ ಮಾಡಿ ನಮ್ಮ ಜಮೀನುಗಳಿಗೆ ಹೊಡ್ಕೊಳ್ಬೋದು. ಅಷ್ಟು ಸೇಫ್ಟಿ ಇದೆ. ಕೆಲವರು ಕೆಳಗಡೆ ತಗ್ಗಲು ಮಾಡಿರ್ತಾರೆ, ಕೂತ್ಕೊಂಡು ಮಲ್ಕೊಂಡು ಬಗ್ಕೊಂಡು ಅದನ್ನ ಬಳಿಬೇಕಾಗ್ತದೆ. ಅಂಥ ಪ್ರಮೇಯ ಏನಿಲ್ಲ. ಇದು ಯಾವಾಗೂ ಏನು ಗುಡಿಸ್ಬೇಕು ಅನ್ನೋ ಪ್ರಮೇಯ ಇಲ್ಲ. ಆಕಸ್ಮಿಕ ಏನಾದರೂ ಮೇವು ಹುಲ್ಲು ಕಡ್ಡಿ ನಾವು ಇಲ್ಲಿ ಮಾಡಿರ್ತಕ್ಕಂಥ ಸಂದಿನಲ್ಲೇನೋ ಸೇರಿಕೊಂಡು ಇಕ್ಕೆಯ ಮೇಲೆ ಸ್ಟಾಕ್ ಆದರೆ ನಿಂತ್ಕೊಳ್ಳುತ್ತೆ ಅಷ್ಟೇ. ಅದನ್ನು ಮಾತ್ರ ಕ್ಲೀನ್ ಮಾಡಬೇಕು. ಉಳಿದಿದ್ದೇನು ದಿನ ಬೆಳಗಾದರೆ ಯಾವುದು ಗುಡಿಸೋ ಹಾಗಿಲ್ಲ, ಕ್ಲೀನ್ ಮಾಡೋ ಹಾಗಿಲ್ಲ.
ಮತ್ತು ಇದು ಮಟನ್ ಪರ್ಪಸ್ ಮಾಡ್ತಾ ಇರೋದಾ ಅಥವಾ ಬ್ರೀಡಿಂಗ್ ಪರ್ಪಸ್ ಮಾಡ್ತಾ ಇರೋದಾ ನೀವು?
ನಾವು ಇದು ಹೆಣ್ಣು ಕುರಿಗಳು ಸಾಕಿರೋದು ಬ್ರೀಡಿಂಗಿಗೆ, ಇದು ಎಲ್ಲ ಟಗರುಗಳು ಮತ್ತು ಓತಗಳು ಸಾಕಿರೋದೆಲ್ಲ ಮಟನ್ ಪರ್ಪಸ್ ಎರಡಕ್ಕೂ.
ಹಾಂ, ಎರಡೂ ಪರ್ಪಸ್ಗೋಸ್ಕರ ಮಾಡ್ತಾ ಇದ್ದೀರಾ. ಈಗೆಲ್ಲ ಇವು ಎಲ್ಲಿಂದ ತರ್ತೀರಾ ಮರಿಗಳನ್ನೆಲ್ಲ?
ನಾವು ಕುರಿ ಈ ಸರಿ ಟಗರುಗಳು ಹಾಕಲಿಲ್ಲ, ಮೇಕೆ ತೊಗೊಂಬಂದ್ವಿ.
ಹಾಂ
ಆಡುಗಳು ಇವು ಬಸವನ ಬಾಗೇವಾಡಿಯಿಂದ ಹಾಕೊಂಬಂದಿದ್ದು ಮರಿಗಳು.
ಹಾಂ
ಕುರಿ ಟಗರುಗಳಾದರೆ ಅಮೀನಗಡ ಎಳಗ ಟಗರುಗಳು ತಗೊಂಬರ್ತೀವಿ
ಹಾಂ, ಅಮೀನಗಡ ಸಂತೆಯಲ್ಲಿ ತರ್ತೀರಾ?
ಅಮೀನ್ಗಡ ಸಂತೆಯಲ್ಲಿ.
ಹಾಂ, ಈ ಮರಿಗಳೆಲ್ಲ ಏನು ರೇಟ್ ಬಿತ್ತು ನಿಮಗೆ ಅಲ್ಲಿ?
ಈ ಮರಿಗಳು ನಾವು ತೊಗೊಂಬಂದು ಅಲ್ಲೇ 3 ಮಂತ್ಸು ಬ್ಯಾಕಲ್ಲಿ ತೊಗೊಂಬಂದಿದ್ದು.
ಹಾಂ
ಅವಾಗೆಲ್ಲ 6,500 ಬಿದ್ದಿತ್ತು, 6,500 ಬಿದ್ದಿತ್ತು.
ಹಾಂ, ಎಷ್ಟು ತಿಂಗಳವರೆಗೂ ಸಾಕ್ತೀರಾ ನೀವು?
ನಾವು ಇನ್ನೂ ಒಂದು 6 ತಿಂಗಳು ಸುಮಾರು ಸಾಕ್ತೀವಿ. ಯುಗಾದಿ ಟೈಮು ಇವು ಹಬ್ಬ ದೇವರು ಜಾತ್ರೆಗಳೆಲ್ಲ ಬರುತ್ತಲ್ಲ, ಅದುವರೆಗೂ ಸಾಕ್ತೀವಿ. ಆನಂತರ ಮಟನ್ಗೆ ಪರ್ಪಸ್ಸಿಗೆ ಬಿಡ್ತೀವಿ ಸೇಲ್.
ಮಾರ್ಕೆಟಿಂಗ್ ಎಲ್ಲ ಇಲ್ಲೇ ಬರ್ತಾರಾ ಅಥವಾ ನೀವು ಸಂತೆಗಳು ತೊಗೊಂಡೋಗ್ತೀರಾ?
ಇಲ್ಲೇ ಬಂದು ತೊಗೊಂಡೋಗ್ತಾರೆ, ಇಲ್ಲೇ ಬಂದು ತೊಗೊಂಡೋಗ್ತಾರೆ, ಇಲ್ಲೇ ಬಂದು ತೊಗೊಂಡೋಗ್ತಾರೆ.
ಇಲ್ಲೇ ಬಂದು ತಗೋತಾರೆ.
ನಾವೇನು ಎಲ್ಲೂ ಸಂತೆಗೇನು ಹಾಕೋ ಅಷ್ಟಿಲ್ಲ.
ಒಂದು ಮರಿಗೆ ಹಾಂ ಹಾಂ, ಒಂದು ಮರಿಗೆ ಎಷ್ಟು ಖರ್ಚು ಬರ್ಬೋದು ನೀವು ಸಾಕೋ ಪ್ರಕಾರ?
ಸೊ ಮಿನಿಮಮ್ಮು ಲಾಸ್ಟ್ ಇಯರು 20 ಎಳಗ ಟಗರುಗಳು ತಂದು ಹಾಕಿದ್ವಿ.
ಹಾಂ
ಅವಕ್ಕೆ 20ಕ್ಕೂ 8,000 ಚಿಲ್ಲರೆ ಬಿದ್ದಿತ್ತು ಒಂದು ಮರಿಗೆ. ಅಲ್ಲಿಗೆ 1,60,000-70,000 ಮರಿಗಳಿಗೆ ಖರ್ಚು ಬಂದಿತ್ತು.
ಹಾಂ
ಇನ್ನೆಲ್ಲ ಆವ್ರೇಜು ಒಂದು 50,000 ತಿಂಡಿ.
ಹಾಂ ಹಾಂ.
ನಾವು ಮೇವು ಸ್ವಂತ ಬೆಳ್ಕೊಳ್ತೀವಿ. ನೇಪಿಯರ್ ಹುಲ್ಲು ಇದೆ, ಮುಸ್ಕಿನ ಜೋಳ ಬರುತ್ತೆ, ಅದ್ರ ಕಡ್ಡಿ ಅದನ್ನೂ ಚಾಪ್ ಕಟ್ರಲ್ಲಿ ಫೀಡ್ ಮಾಡಿ ಪುಡಿ ಮಾಡಿ ಹಾಕ್ತೀವಿ, ಅದು ತಿಂತವೆ. ಮತ್ತು ರಾಗಿ ಹುಲ್ಲು ಕೊಡ್ತೀವಿ. ಆಮೇಲೆ ತಿಂಡಿ ಅಂತ ಅಂದರೆ ಜೋಳದ ನುಚ್ಚು, ಚಕ್ಕೆ ಬೂಸ ಮತ್ತು ಪೇಪರ್ ಹಿಂಡಿ ಎಲ್ಲ ಮೂರು ಮಿಕ್ಸ್ ಮಾಡಿ ಜೊತೇಲಿ ಬೆರೆಸಿಟ್ಕೊಂಡು ಅದನ್ನು ಕೊಡ್ತೀವಿ.
ಇವೆಲ್ಲ ಕುರಿಗಳು ಯಾವ ತಳಿ ಇವು?
ಇವೆಲ್ಲ ಮಾಮೂಲಿ ನಮ್ಮ ನಾಡು ತಳಿವೆ.
ಹಾಂ,
ಅದೊಂದು ಮಾತ್ರ ಎಳಗದು.
ಇದಾ?
ಹಾಂ, ಟಗರು.
ಇದನ್ನು ಮಾತ್ರ ಎಳಗ ತಳಿ, ಮಿಕ್ಕಿದೆಲ್ಲ ನಾಟಿ ತಳಿ.
ಹಾಂ ಹಾಂ, ನಾಟಿ ತಳಿ.
ಮೇಕೆಗಳಲ್ಲಿ
ಮೇಕೆಗಳನ್ನ ನಾಟಿದ್ದೇನೆ.
ಎಲ್ಲ ನಾಟಿದೆ.
ಹಾಂ,
ಬೇರೆ ಇವಾಗ ಜಮುನಾಪುರಿ, ಬೀಟಲ್ಲು ಈ ಥರ ಮಾಂಸದ ಪರ್ಪಸಿಗೆ ಮಾಡೋರೆಲ್ಲ ತಂದು ಸಾಕ್ತಾರೆ.
ಹೌದು.
ನಮ್ಮ ಸೈಡ್ಗೆ ಅವೆಲ್ಲ ಹೊಂದ್ಕೋತಾವ?
ಕೆಲವು ಒಂದೊಂದು ಸಾರಿ ಹೊಂದುತ್ತವೆ, ಒಂದು ಸಾರಿ ಹೊಂದೋದಿಲ್ಲ.
ಹಾಂ
ನಾವು ಈಗ ಈ ಮರಿಗಳು ತೊಗೊಂಬಂದಾಗ 2-3 ಮರಿ ಡ್ಯಾಮೇಜ್ ಆಯಿತು ತೊಗೊಂಬಂದ ಮೇಲೆ.
ಹಾಂ ಹಾಂ
ಬಸವನ ಬಾಗೇವಾಡಿ ಅಲ್ಲಿಂದ ತೊಗೊಂಬಂದಿದ್ದು. ಈ ನಮ್ಮ ವೆದರು ವಾತಾವರಣಕ್ಕೆ ಹೊಂದ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗಿ ಒಂದೆರಡು ಮರಿ ಹೋಯಿತು.
ಹಾಂ. ಮತ್ತು ಇವಕ್ಕೆಲ್ಲ ಕಾಯಿಲೆಗಳು ಎಲ್ಲ ಯಾವ ರೀತಿ?
ಇಲ್ಲ, ಅವು ಮಾಮೂಲಿ ವೆಟರ್ನರಿ ಡಾಕ್ಟ್ರುಗಳನ್ನ ಕನ್ಸರ್ನ್ ಮಾಡಿ
ಹಾಂ
ET ಮತ್ತು PPR ಆ ಟೈಮಿಗೆ ಹಾಕಿಸ್ತೀವಿ.
ಹ್ಞೂ ಹ್ಞೂ
ಅದು ಬಿಟ್ಟರೆ ನೆಕ್ಸ್ಟು ಇನ್ನು ಪ್ರೋಟೀನು ಟಾನಿಕ್ಸು ಮತ್ತು ಲಿವರ್ ಟಾನಿಕ್ಕು ಇದೆಲ್ಲ ನಾವೇ ಯೂಸ್ ಮಾಡ್ಕೊಳ್ತೀವಿ.
ಹ್ಞೂ.
ಇದು ಪ್ರೋಟೀನು ಮತ್ತು ಲಿವರ್ ಟಾನಿಕ್ಕು ಇದೆಲ್ಲ ನಾವೇ ಯೂಸ್ ಮಾಡಿಕೊಂಡು ಹಾಕ್ತಾಯಿರ್ತೀವಿ.
ಈಗ ನೀವು ಮರಿಗಳನ್ನ ಅಲ್ಲಿಂದ ತರ್ತೀರಲ್ಲ, ತಂದ ತಕ್ಷಣ ಈಗ ಮರಿಗಳಿಗೆ ಯಾವುದು ಕಾಯಿಲೆಗಳು ಬರಬಾರ್ದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಏನೆಲ್ಲ ಮಾಡ್ತೀರಾ ಮರಿಗಳನ್ನ ಅಲ್ಲಿಂದ ತಂದಮೇಲೆ, ನೀವು ಫಸ್ಟ್ ಶೆಡ್ಡಿಗೆ ತಂದಮೇಲೆ?
ಹ್ಞೂ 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 ಹ್ಞೂ. ತಂದ ಮೇಲೆ ಮೊದಲು ಬರೀ ಡ್ರೈ ಫುಡ್ಡೇ ಹಾಕ್ತೀವಿ, ರಾಗಿ ಹುಲ್ಲು ಅಂಥದ್ದು. ಆನಂತರ ಬೇವಿನ ಸೊಪ್ಪು ಅದು ಸ್ವಲ್ಪ ಕೊಡ್ತೀವಿ. ಆನಂತರ ವೆಟರ್ನರಿ ಡಾಕ್ಟ್ರ್ ಕರೆಸ್ಬಿಟ್ಟು PPR ಹಾಕಿಸ್ತೀವಿ ಮೊದಲು. PPR ಆದಮೇಲೆ 6 ಮಂತ್ ಬಿಟ್ಟು ET ಹಾಕಿಸ್ತೀವಿ. ಆಮೇಲೆ ಏನಾದರೂ ಜಂತು ನಾಶಕ ಅದು ಇದು ಇದ್ದರೆ ಅದು ತರಿಸಿ ಹಾಕ್ಕೊಳ್ತೀವಿ. ಹಂಗೆ ಕಂಟ್ರೋಲ್ ಮಾಡ್ಕೊಂಡ್ರೆ ಒಂದು 15-20 ದಿವಸ ಅವು ನಮ್ಮ ವೆದರಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಹೊಂದ್ಕೊಳ್ಳುತ್ತೆ. ಡೈಲಿ ನಾವು ತಿಂಡಿ ಕೊಡುವಾಗ, ಮೇವು ಹಾಕುವಾಗ ಅವು ನಿಗಾ ಮಾಡಿದ್ರೆ ಅವು ಆಕ್ಟಿವಿಟಿ ಹೇಗಿರುತ್ತೆ ಏನು ಅಂತ ಗೊತ್ತಾಗುತ್ತೆ. ಒಂದು ಯಾವುದು ಸಪ್ಪೆ ಇರುತ್ತೆ, ಅದು ಮೇವು ತಿನ್ನೋಕ್ಕೆ ಬರೋದಿಲ್ಲ, ಆಕ್ಟಿವಿಟಿ ಇಲ್ಲ. ನಾವು ಫುಡ್ ತೊಗೊಂಬಂದ ತಕ್ಷಣ ಎಲ್ಲ ಓಡಿ ಬರ್ತವೆ.
ಹ್ಞೂ.
ಅದು ಯಾವ್ದು ಬರೋಲ್ಲ ಅಂತ ನೋಡಿ ಅದಕ್ಕೇನು ಹೇಗೆ ಯಾಕೆ ಹೀಗಾಗಿದೆ ಅಂತ ಹೇಳ್ಬಿಟ್ಟು ಅದನ್ನ ನೋಡಿಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ಮಾಡಿಸ್ತೀವಿ.
ಅದಕ್ಕೆ ಟ್ರೀಟ್ಮೆಂಟ್ ಅದನ್ನು ಸಪ್ರೇಟ್ ಮಾಡ್ತೀರಾ ಅಥವಾ ಅಲ್ಲೇ ಬಿಟ್ಟು?
ಇಲ್ಲ, ಸಪ್ರೇಟ್ ಮಾಡ್ತೀವಿ ಆಮೇಲೆ ಟ್ರೀಟ್ಮೆಂಟ್ ಮಾಡಿಸೋವಾಗ.
ಯಾಕಂದರೆ ಅದರಿಂದ ಬೇರೆಯವಕ್ಕೂ ಬರೋ ಚಾನ್ಸಸ್ ಇರುತ್ತೆ.
ಹೌದು, ಬೇರೆದಕ್ಕೆ ಇನ್ನೊಂದು ಕಂಟ್ಕೊಳ್ಳುತ್ತೆ ಅಂತೇಳಿ ಸಪ್ರೇಟ್ ಮಾಡಿಸ್ತೀವಿ.
ಹಾಂ. ಮತ್ತು ಮೇವೆಲ್ಲ ಟೈಮಿಂಗ್ಸಿಗೆ ಕೊಡ್ತೀರಾ ಏನಂತ?
ಅವು ಟೈಮಿಂಗ್ಸೇ.
ಯಾವ್ಯಾವ ಟೈಮ್?
ನಾವು ಬೆಳಗ್ಗೆ ಒಂದು ಕೊಟ್ಟು ಫುಲ್ಲು ತಿಂಡಿ ಕೊಟ್ಬಿಡ್ತೀವಿ.
ಹಾಂ
ಜೋಳದ ನುಚ್ಚು ಮತ್ತು ಅದೇ ಹಿಂಡಿ, ಚಕ್ಕೆ ಬೂಸ ಇದೆಲ್ಲ ಮಿಕ್ಸಿಂಗು ನೋಡಿರಿ ಇಲ್ಲಿದೆ ಇದು.
ಹಾಂ ಹಾಂ.
ಇದೆಲ್ಲ ಈ ಥರ ಮಿಕ್ಸಿಂಗ್ ಇದೆ. ಈ ಥರ ಈ ಮಿಕ್ಸಿಂಗ್ ಎಲ್ಲ ಕೊಟ್ಬಿಡ್ತೀವಿ ನಾವು ಹೀಗೆ.
ಹಾಂ, ಇದು ಮಾರ್ನಿಂಗು ಬೆಳಗ್ಗೆ ಕೊಡ್ತೀರಾ?
ಹಾಂ, ಬೆಳಗ್ಗೆ ಮಾರ್ನಿಂಗು, ಈವ್ನಿಂಗ್ ಎರಡು ಟೈಮ್ ಕೊಡ್ತಿದ್ದು.
ಹಾಂ ಹಾಂ
ಆ ಈವ್ನಿಂಗ್ ಕೊಡೋದಕ್ಕೆ ಇವಾಗ ಹಸಿ ಮೇವು ಬಂದಿರೋದನ್ನು ಜೋಳದ ಕಡ್ಡಿ ಎರಡು ಟೈಮ್ ಕೊಡ್ತಾಯಿಲ್ಲ, ಒಂದು ಸಿಂಗಲ್ ಟೈಮ್ ಕೊಡ್ತಾಯಿದ್ದೀವಿ ಮಾರ್ನಿಂಗ್ ಟೈಮ್.
ಹಾಂ ಹಾಂ
ಆಮೇಲೆ ಈಗ ಬೆಳಗ್ಗೆ ಹಸಿ ಮೇವು ಹಾಕಿದ್ದೀವಿ.
ಹಾಂ.
ಈಗ ಎಲ್ಲ ಕ್ಲೀನ್ ಮಾಡಿ ಇದೆಲ್ಲ ಗೊಂದಿಗೆ ಎಲ್ಲ ವಾಶ್ ಮಾಡಿ ನಂತರ ರಾಗಿ ಹುಲ್ಲು ಒಣ ಹುಲ್ಲು ಕೊಡ್ತೀವಿ. ನೈಟು ಕುಡಿಯೋದಕ್ಕೆ ನೀರು ಅಲ್ಲಿ ಸಪ್ರೇಟ್ ಟಬ್ಗಳಲ್ಲಿ ಇಟ್ಟಿದ್ದೀವಿ, ಶೆಡ್ಡಲ್ಲಿರೋ ಕುಡ್ಕೊಳ್ತವೆ. ಈ ಕಡೆ ಸಾಲುಗಳಿಗೆ ಮಾತ್ರ ನಾವು ಕುಡಿಸ್ಬೇಕಾಗುತ್ತೆ.
ಒಂದು ಬ್ಯಾಚಲ್ಲಿ ನಿಮಗೆ ಬಂಡವಾಳ ಎಷ್ಟು ಬಿದ್ದಿರುತ್ತೆ, ಅದರಿಂದ ಆದಾಯ ಎಷ್ಟು ಸಿಗ್ಬೋದು ನಿಮಗೆ?
ಅಲ್ಲಿಗೆ ನಮಗೆ ಲಾಸ್ಟ್ ಟೈಮು ಹೇಳಿದ್ನೆ, ಒಂದು 3.75 ಲಕ್ಷ ಮರಿಗಳಿಗೆ ಬಿದ್ದಿತ್ತು, ಒಂದು 50,000 ಫುಡ್ಡದ್ದು ಖರ್ಚು ಬಂದಿತ್ತು.
ಹಾಂ,
ಒಂದು ಮರಿ ಆವ್ರೇಜು 20 ಮರಿನೂ 20,000ದಂಗೆ 4 ಲಕ್ಷಕ್ಕೆ ಕೊಟ್ಟಿದ್ವಿ. ಅಲ್ಲಿಗೆ ಒಂದು 3.75 ಲಕ್ಷ ಆದಾಯ ಸಿಕ್ತಂಗಾಗಿ ಇದೆ.
ಅಂದರೆ ಆದಾಯ ಇದೆ, ಮಾಡ್ಬೋದು.
ಇದೆ, ಲಾಸ್ ಅಂತೂ ಏನಾಗೋದಿಲ್ಲ, ಕುರಿ ಮೇಕೆನಲ್ಲಿ ಲಾಸ್ ಆಗೋದಿಲ್ಲ, ಆದಾಯ ಇರುತ್ತೆ.
ಹಾಂ
ಇವಾಗ ನಾವೇನು ಆಚೆ ಒಂದು ದಿವಸನೂ ಹೊಡ್ಕೊಂಡೋಗಿ ಮೇಯ್ಸೋಕೆ ಹೋಗ್ತಾ ಇಲ್ಲ, ಏನಿಲ್ಲ.
ಹಾಂ
ಅದಕ್ಕಾಗಿ ಲೇಬರ್ ಬೇಕಪ್ಪ ಅಂತ ಏನಿಲ್ಲ. ನೋಡಿರಿ, ಬೆಳಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮ್ ಮೇಂಟೆನೆನ್ಸ್ ಮಾಡಿಬಿಟ್ರೆ ಒಂದು ಆಳಿದ್ರೆ ಸುಮಾರು 50 ಮರಿಗಳನ್ನ ಮೇಂಟೆನೆನ್ಸ್ ಮಾಡ್ಬೋದು. ಶೆಡ್ ಮಾಡಿದ್ರೆ.
ಹ್ಞೂ
ಶೆಡ್ ಇಲ್ದಿರ ಇದ್ದರೆ ಮೇಯ್ಸೋದು ಕಷ್ಟ, ಸಾಕೋದು ಕಷ್ಟ.
ಕಷ್ಟ. ಹಾಂ,
ಶೆಡ್ ಮಾಡಿದ್ರೆ ಆರಾಮಾಗಿ ಮಾಡ್ಬೋದು, ತಪ್ಪೇನಿಲ್ಲ, ತೊಂದರೆ ಲಾಭ ಇದೆ, ನಷ್ಟ ಅಂತೂ ಏನಾಗಲ್ಲ.
ಮಾಡ್ಬೋದು. ಅಂದರೆ ಸ್ವಲ್ಪ ಬಂಡವಾಳ ಹಾಕಬೇಕು ಶೆಡ್ಗೋಸ್ಕರ
ಹಾಂ, ಸ್ಟಾರ್ಟಿಂಗಲ್ಲಿ ಶೆಡ್ಗೆಲ್ಲ ಬಂಡವಾಳ ಹಾಕಬೇಕು, ಅದು ಹೆಂಗೆ ಬರುತ್ತೆ ಹೇಳ್ರಿ.
ಹಾಕ್ಬೇಕು.
ಇವಾಗ ಯುವಕರು ಇದ್ದಾರೆ, ಅವರಿಗೆ ಉದ್ಯೋಗಗಳು ಇದ್ದರೆ ಪರವಾಗಿಲ್ಲ. ಉದ್ಯೋಗ ಇಲ್ಲ ಅಂತಕ್ಕಂಥ ಯುವಕರು ಇಂಥವು ಉಪಕಸುಬುಗಳು, ಇವಾಗ ಹೈನುಗಾರಿಕೆ ಇರ್ಬೋದು, ಈ ಕುರಿ Meke shed ಇರ್ಬೋದು, ಇಂಥ ಉಪಕಸುಬುಗಳನ್ನ ಮಾಡ್ಕೊಂಡು ಹೋಗೋದ್ರಲ್ಲಿ ನಾವು ಒಂದು ಕೆಲಸ ಕಾರ್ಯಕ್ಕೆ ಹೋಗಿ ಒಂದು ಸಂಬಳ ತೊಗೊಂಬರ್ತೀವಿ ಮಂತ್ಲಿಗೆ, ಅದಕ್ಕಿಂತ 4 ಪಟ್ಟು ದುಡಿಮೆ ಮಾಡೋಷ್ಟು ನಾವೇ ಸ್ವಂತ ಮಾಡ್ಬೋದು ಅಂತ ನನ್ನ ಅನಿಸಿಕೆ.
ಅಂದರೆ ಶ್ರದ್ಧೆ ವಹಿಸಿ ಮಾಡಬೇಕು ಕೆಲಸ.
ಮಾಡಬೇಕು, ಶ್ರದ್ಧೆ ವಹಿಸಿ ಮಾಡಬೇಕು, ಅದು ಟೈಮ್ ಟೈಮ್ ಮೇಂಟೆನೆನ್ಸ್ ಮಾಡಬೇಕು.
ಹಾಂ, ಅಂದರೆ ಕೃಷಿಲಿ ಕೃಷಿ ನಂಬ್ಕೊಂಡು ಲಾಸು ಅನ್ನೋಂಥದ್ದು ಏನಿಲ್ಲ, ಕೃಷಿಲಿ ನೂರಾರು ಥರ ಮಾಡ್ಬೋದು, ಅವ್ರು ಮಾಡೋರ ಮೇಲೆ ಡಿಪೆಂಡು.
ಹಾಂ, ಹೌದು. ಕೃಷಿ ಜೊತೆಗೆ ಇದು ಒಂದು ಉಪಕಸಬು.
ಹಾಂ ಹಾಂ.
ಕೃಷಿನಲ್ಲಿ ಇವಾಗ ಅತಿವೃಷ್ಟಿ ಅನಾವೃಷ್ಟಿ, ಈ ಸರಿ ಮಳೆ ಫಸ್ಟ್ ಫಸ್ಟ್ ಬರಲಿಲ್ಲ, ಆಮೇಲೆ ಬಂದಿದ್ದು ತಿಂಗಳು ಬಿಡಲಿಲ್ಲ, ರಾಗಿ ಬೇಸಾಯಕ್ಕೇನು ಬೇಸಾಯ ಮಾಡೋಕ್ಕಾಗಿಲ್ಲ ರಾಗಿ ಹೊಲಗಳಿಗೆ. ಆದ್ದರಿಂದ ಸ್ವಲ್ಪ ವ್ಯವಸಾಯಗಳದ್ದು ಹಂಗೆ ಹಿಂಗೆ ಐತೆ, ಇದ್ದಿದ್ರೆಲ್ಲ ಆಗುತ್ತೆ, ಪರವಾಗಿಲ್ಲ, ಒಂದು 50% ಆದರೂ ಆಗುತ್ತೆ. ಅದ್ರ ಜೊತೆಯಲ್ಲಿ ಇಂಥದನ್ನ ಉಪಕಸಬಾಗಿ ಅಳವಡಿಸ್ಕೊಂಡ್ರೆ ರೈತರು ಮುಂದೆ ಬರೋಕ್ಕೆ ಸಾಧ್ಯ.
ಮತ್ತು ಈಗ ಕುರಿ ಮೇಯಿಸ್ತಾರೆ, ಮೇಕೆ ಮೇಯಿಸ್ತಾರೆ ಅನ್ನೋ ಒಂದು ಇದಕ್ಕೆ ಯುವಕರು ಬರೋದಕ್ಕೆ ಏನಾದರೂ ಮುಜುಗರ ಪಟ್ಕೊಂತಿದ್ದಾರೆ ಏನಂತ?
ಅಲ್ಲ, ಈಗ ಏನಾಗಿದೆ ಅಂತಂದರೆ ಅದಕ್ಕೊಂದು ಕಾರಣ ಇದೆ ಮುಜುಗರ ಪಟ್ಕೊಳ್ಳೋದಕ್ಕೆ. ಮೊದಲು ಹಿಂದೆ ಯಾರು ಒಬ್ಬರು ಒಂದು ಹೆಣ್ಣು ಕೊಡಬೇಕಾಗಿದ್ರೆ, ಒಂದು ಮದುಮಗಳನ್ನ ಒಂದು ಮನೆಗೆ ಕೊಡಬೇಕಾಗಿದ್ರೆ, ಅವರು ಕೊಟ್ಟಿಗೆನಲ್ಲಿ ಹುಲ್ಲು ವಾಮೆ ಎಷ್ಟಿದೆ, ಅವ್ರ ತಿಪ್ಪೆನಲ್ಲಿ ಗೊಬ್ಬರ ಎಷ್ಟಿದೆ, ಅವರು ವ್ಯವಸಾಯಗಾರರ, ಅವರು ದುಡಿಮೆ ಮಾಡೋ ಅಂಥ ಶಕ್ತಿ ಅವ್ರಿಗಿದೆಯಾ, ಅವರು ನಮ್ಮ ಮಗಳನ್ನ ಸಾಕಷ್ಟು ವ್ಯಕ್ತಿತ್ವ ಇದೆಯಾ ಅವ್ರಿಗೆ, ಅವರು ಮಾಡೋಷ್ಟು ಚೈತನ್ಯ ಇದೆಯಾ ಅಂತ ಹಿಂದೆ ನೋಡ್ತಾಯಿದ್ರು.
ಹಾಂ
ಈಗ ಹಂಗಿಲ್ಲ.
ಹಂಗಿಲ್ಲ.
ಈಗೆಲ್ಲ ನಾಗರಿಕ ನವನವೀನ ಕಾಲ ಬಂದ್ಬಿಟ್ಟು ಅವರು ಹಸುಗಳು ಕಟ್ಟಿದ್ದಾರೆ, 10 ಹಸುಗಳು. ಅವ್ರ ಮನೇಲಿ ನಾನು ಹೋಗಿ ಕಸ ಬೆಳಿಬೇಕಾ, ಸಗಣಿ ಎತ್ತಬೇಕಾ? ಅವ್ರು ಎತ್ತಲ್ಲ, ಅವ್ರು ಎತ್ತೋದು ಬೇಡ. ಅವ್ರು ಬಂದು ಅವ್ರ ಮನೇಲಿ ಯಾವ ರೀತಿ ಇದ್ದರು ನಮ್ಮ ಮನೇಲಿ ಅದೇ ರೀತಿ ಇರಲಿ. ಈ ವಾತಾವರಣ ವಾಡಿಕೆ ಒಂದು ಬಂದ್ಬಿಟ್ಟಿದೆ. ಅದರಿಂದ ಮುಜುಗರ ಪಟ್ಕೊಳ್ತಾರೆ. ಅಷ್ಟು ಬಿಟ್ಟರೆ ಆ ಆಚೆಗಡಿಗೆ ಹೋಗಿ ಪರರು ನಂಬಿ ಉದ್ಯೋಗ ಮಾಡೋದಕ್ಕಿಂತಲೂ ಇದು ಸ್ವಂತ, ನಮ್ಮ ಸ್ವಂತ ಸ್ವತಃ ಸ್ವಪ್ರಯತ್ನದಿಂದ ಮಾಡೋಂಥ ಕಸುಬು. ಇದರಲ್ಲಿ ಲಾಭ ನಷ್ಟ, ನಷ್ಟ ಅಂತೂ ಬರೋದಿಲ್ಲ, ಲಾಭನೇ ಇದೆ, ಮಾಡ್ಬೋದು, ಏನು ತೊಂದರೆ ಇಲ್ಲ. ಅದೊಂದಕ್ಕೆ ಮುಜುಗರ ಪಟ್ಕೊಳ್ಬೇಕು ಅಷ್ಟು ವಿನಾಯಿಸಿ, ಬೇರೆ ಇನ್ಯಾವುದಕ್ಕೂ ಇಲ್ಲ. ಈಗ ಇತ್ತೀಚಿನ ದಿನಗಳಲ್ಲಿ ಅದು ಬಂದಿದೆ.
ಸರ್, ತುಂಬಾ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿದ್ದು, ನಿಮ್ಮಿಂದ ಇಷ್ಟೊಂದು ಮಾಹಿತಿ ತಿಳ್ಕೊಂಡಿದ್ದು.
ನಮಗೂ ಸಂತೋಷ.
ನಿಮ್ಮಿಂದ ತುಂಬಾ ಮಾಹಿತಿನ ನಮ್ಮ ವೀಕ್ಷಕರು ಕೂಡ ಪಡ್ಕೊಂಡ್ರು.
ಹೌದು,
ಯಾರಿಗಾದ್ರೂ ಏನಾದರೂ ಸಂದೇಹ ಇದ್ದರೆ ಹೊಸದಾಗಿ ಈ ರೀತಿ ಶೆಡ್ ನಿರ್ಮಾಣ ಮಾಡೋದಕ್ಕೆ ಆ ಸಂದೇಹ ಕೂಡ ಅವ್ರಿಗೆ ಹೋಗ್ಬೋದು ಅನ್ಕೊತೀನಿ ನಾವು.
ಆಗ್ಬೋದು.
ಇಷ್ಟೊತ್ತು ನಿಮ್ಮ ಟೈಮ್ನ ನಮಗೆ ಕೊಟ್ಟು ಇಷ್ಟೊಂದು ಮಾಹಿತಿ ನಮಗೆ ಕೊಟ್ಟಿದ್ದಕ್ಕೆ ನಮ್ಮ ಕಡೆಯಿಂದ, ನಮ್ಮ ಚಾನಲ್ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು ಸರ್. ತುಂಬಾ thank you sir.
ನನಗೂ ತುಂಬ ಸಂತೋಷ ಆಯಿತು ನೀವು ಬಂದು ಮಾಡ್ಕೊಂಡೋಗಿದ್ದು. ಬೇಕಾದ್ರೆ ಇದು ಬೇರೆಯವ್ರಿಗೂ ಎಲ್ಲ ತಿಳಿಸಿಕೊಡಿ, ಮಾಡಲಿ, ಮುಂದೆ ಯುವಕರು ಮುಂದೆ ಬರಲಿ, ಏನು ಪರವಾಗಿಲ್ಲ.
ನೋಡಿ ಫ್ರೆಂಡ್ಸ್, ನಿಮಗೆ ಹೌದು ಹೌದು ಸರ್, ಹೌದೌದು.
ಇದರಲ್ಲಿ ಏನು ಮುಜುಗರ ಪಟ್ಕೊಂಡ್ರೆ ಆಗಲ್ಲ. ಮುಜುಗರ ಪಡೆದಿದ್ರೆ ಒಂದು ಕಸುಬು ಕೆಲಸ ಮಾಡೋದಕ್ಕೆ ಹೋಗೋದಕ್ಕಿಂತಲೂ ಉದ್ಯೋಗಕ್ಕೆ ಹೋಗೋದಕ್ಕಿಂತಲೂ ಜಾಸ್ತಿ ಲಾಭ ದುಡಿಬೋದು ಇದರಲ್ಲಿ ಅಂತ ನನ್ನ ಅನಿಸಿಕೆ.
ನೋಡಿ ಫ್ರೆಂಡ್ಸ್, ನಿಮ್ಗೆ ಏನಾದರೂ ಕುರಿ ಮತ್ತು ಮೇಕೆ ಏನಾದರೂ ಬೇಕಿದ್ದರೆ ಡೈರೆಕ್ಟಾಗಿ ಇವ್ರನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ. ತುಂಬಾ ಒಳ್ಳೆ ವ್ಯಕ್ತಿ. ಅವ್ರ ಡೀಟೇಲ್ಸ್ನ, ಫೋನ್ ನಂಬರ್ನ ನಿಮಗೆ ವಿಡಿಯೋದಲ್ಲಿ ಹೇಳ್ತಾರೆ ಸರ್. ನಿಮ್ಮ ಫೋನ್ ನಂಬರ್ನ ಅವ್ರಿಗೆ ತಿಳಿಸಿ.
ಹ್ಞೂ ಸರ್, 7338399542.
7338399 542.